ಅಲ್ಲ, ಈ ಕೂಲಿಯವ್ರಿಗೆ ಮೊದಲೇ ಹೇಳಿರ್ತೀವಿ ಕುಂಬಳಕಾಯಿ ಕೇಳ್ಬೇಕು ಬರ್ರಿ ಅಂತೇಳಿ. ಹಾ, ಎಂಟು ಗಂಟೆ ಆಗೈತೆ, ಎಂಟು ಗಂಟೆ ಆದ್ರೆ ಇನ್ನೂ ಅಟಿ ಅಕ್ಕ ಇದು ಹೊಲಕದ ಹತ್ರಕ್ಕೆ ಬಂದಿಲ್ಲ ಅಲ್ಲ. ಕುಂಬಳಕಾಯಿ ಕೇಳಕ್ ಬಂದ್ಬಿಡ್ತೀನಿ ಹಂಗ ಹಿಂಗ ಅಂದ್ರೆ ಇನ್ನೂ ಬಂದಿಲ್ಲ.
ನನ್ನ ಮಗಳೊಬ್ಳು ಕೈ ಬಿಸ್ಕೊಂಬತ್ತಾಳೆ, ಅವಳು ಬತ್ರ ನಾನೇ ಹೊತ್ಕೊಂಡು ಹೋಗ್ಬೇಕು. ಹ್ಞೂ, ಹೊತ್ಕೊಂಡು ಹೊತ್ಕೊಂಡು ನನಗಂತೂ ತಲೆನೋವು ಬಂದ್ಬಿಡುತ್ತಾನೆ. ತಲೆಭಾರ ಆಗೈತಿ ಮೊದ್ಲಿ. ತಲೆನೋವು ಅಂದ್ರೆ ಯವ್ವ ಅಂತಾಳೆ. ಹಾಂ, ನೆನೆಲ್ಲ ಗಂಡ ಮನೆಗೆ ಹೋಯ್ತೀನಿ ಅಂದ್ಲು. ರಾತ್ರಿ ಎಲ್ಲ ಅಯ್ಯೋ ಯವ್ವ ನಾನು ಹೋಗಕ್ಕಿಲ್ಲಕವ್ವ ಅಂತಾಳೆ. ಏಳ್ದು ಉಸುರು ಒಳ್ಳಿ ಮಾತ್ಕೊಳ್ಳು. ಅಲ್ಲ ಕಣೆ ಅಕ್ಕ, ಓ ಮಗಳದ್ದು ಸೇರಿ ಎರಡು ಬುತ್ತಿ ತಗೋಬೇಕು ತಾನೆ, ಒಂದೇ ಬುತ್ತಿ ತಗೊಂಡು ಸಾಕಾಗುತ್ತೆ ಅನ್ನ ನಿಮ್ಗೆ? ಹಾಂ, ಸಾಕಾಗಿಲ್ಲ ಅಂದ್ರೆ ನಿನ್ನ ಬುತ್ತಿ ಆಗಾರ್ದಾಗ ಓರ್ಕಂತೀವಿ ಬಾ. ಹಾಂ, ಬುತ್ತಿ ಕಟ್ಕೊಂಡು ಬರಕತ್ತೀಯಲ್ಲ, ನಿನ್ನ ಬುತ್ತಿಯಾಗ ಏನು ಮಾಡ್ಕೊಂಬಂದು ನನಗೊಂಚೂರು ಕೊಡುವಂತೆ ಬಾ. ಹಾಂ, ರೊಟ್ಟಿ ಬಡ್ಕೊಂಬಂದಿಯಲ್ಲ, ನಮ್ಮ ಮನೆದೇ ತಂದಿರೋದು, ಇನ್ನೇನು ಬೇರೆ ಮನೆ ತಂದಿ ಏನ? ರೊಟ್ಟಿಗೆ ಏನು ಹಾಕ ಬಂದೆ? ಕೊಬ್ಬರಿ ಪುಡಿ ಹಾಕ ಬಂದ, ಇಲ್ಲ ಅಂದ್ರೆ ಚಟ್ನಿ ಹಾಕ ಬಂದ? ಅಲ್ಲ, ಇವ್ರ ಮನೆ ಯಾಕೆ ಇರ್ಬೋದು, ಆದ್ರೆ ದುಡ್ದಿದ್ದೆಲ್ಲ ಈಕಿನೇ ಇಸ್ಕೊಂತಾಳ. ಹ್ಞೂ, ಕೂಲಿಯವ್ರದ್ದು ತಿಂಗ್ಳಿಗೆ ಇಲ್ಲ ಅಂದ್ರು ಒಂದು ಐದಾರು ಸಾವಿರ ದುಡಿತೀನಿ, ಆರು ಸಾವಿರ ರೂಪಾಯಿನೂ ಈಕಿನೇ ಕಿತ್ಕೊಂತಾಳೆ. ನಿಂಗೆ ಉಣ್ಣಕ್ಕಿಡಲ್ವಾ? ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ದುಡಿತೀನಿ, ಏಳು ಸಾವಿರ ರೂಪಾಯಿ ಉಂಡನೇನಾ? ಇದು ಮಾತೆತ್ತು ಅಂದ್ರೆ ರೊಟ್ಟಿ ಮಾಡ್ತಾಳೆ, ಅದು ಇದ್ರಾಗ ಕೊಟ್ಟಿರ್ತಾರ ಎಲ್ಲಪ್ಪ ರೇಷನ್ ಅಂಗಡಿಯಾಗ, ಅದನ್ನ ತಗೊಬಂದು ಇಲ್ಲಿ ಹಾಕಿ ಮಾಡ್ಬಿಟ್ಟು ನನ್ನ ಹತ್ರ ರೊಟ್ಟಿಗೆ ಅದಕ್ಕೆ ಇದು ಮಾಡಲ್ಲೇನ ಅಂದ್ಬಿಟ್ಟು ಕಿತ್ಕೊಂತಾಳೆ. ಏಟೈತಿ ಏ ನಮಗೆ ಒಣಗುಣ ಅನ್ನಕತ್ತಿ, ಆಗ್ಲೇ ಕೂಲಿಯವರೆಲ್ಲ ಬಂದಿರ್ಬೇಕನ್ನ ಪಟ್ನ ಬಾ. ಹ್ಞೂ, ಮಂದಿ ಆಡ್ಕೊಂಡು ಅಗಿತಾರ ಮ್ಯಾಕ ನೋಡು, ಜಯಮನು ಜಲ್ಜವನು ಲೇಟಾಗಿ ಬಂದಾರ ಅಂತೇಳಿ. ಹ್ಞೂ, ನಾವು ಮುಗಿಸ್ಕೊಂಬೇನ ಪಟ್ನ ಬಾ. ಹಾಂ ಹಾಂ, ನಡಿಯಕ್ಕ ನಡಿಯಕ್ಕ ಹೋಗೋಣ ನಡಿ. ಹಾಂ, ಪಟ್ನ ನಡಿ. ಹಾಂ, ಎಲ್ಲ ತಗೊಂಡು ಹೋಗೋಣ ನಡಿ. ಏ ಜಯಮ್ಮಕ್ಕ ನಿಂದ್ರ, ನಾವು ಬರ್ತೀವಿ. ಹ್ಞೂ, ಇವ್ರದ್ಕ ತಾನೇ, ಅದೇ ಇವಳು ಕುಡ್ಕಿ ಸೊಸೆದ್ಕ ತಾನೇ ನೀವು ಹೋಗ್ತಿರೋದು. ಕುಂಬಳಕಾಯಿ ಕೀಳಕ್ಕ ನಾನು ಬರ್ತೀನಿ ರೀ. ಅಲ್ಲ, ಈಕಿ ಉಡ್ಮುತ್ಕಿ ಯಾಕಪ್ಪ ಬರಕತ್ತಾಳ? ಹಾಂ, ಕುಂಬಳಕಾಯಿ ಕೀಳಕ್ ಬಿಡ್ತಾಳ ನಮ್ಮ, ಒಂದೊಂದು ನೂರು ಮಾತಾಡ್ತಾಳ. ಹಾಂ, ನಮ್ಮ ತವಿರೋದೆಲ್ಲ ತೆಗ್ದು ಹಾಕಿ ಹಾಕಬಿಟ್ಟು ನಾನು ಜಾಸ್ತಿ ಕಿತ್ತೀನಿ ಜಗ್ಗಿ ಕಿತ್ತೀನಿ ಅಂತಾಳ. ಏನು ಮಾಡೋದು? ಅದ್ಯಾಕೆ ಮಿಜಯಲಕ್ಷ್ಮಿ ನಾನು ನೋಡಿ ಹಿಂಗೆ ನಿಂತಿ ಗಡ್ಬರ್ದರಂಗ? ಯಾಕ ಏನಾಯ್ತು? ನಾನೇನಾರು ಕೂಲಿ ಯಾಕೆ ಬರೋದ್ರಿಂದ ನಿನ್ಗೇನಾರು ಒತ್ತತೈತೆ ಯಾಕೆ? ಯಪ್ಪ, ಈಕಿ ಉಡ್ಮಲ್ಲಿ ಯಾಕಪ್ಪ ಬಂದ್ಲು? ಹಾಂ, ಕೂಲಿ ತಾವು ನೆಮ್ಮದಿ ಕೊಡಕ್ಕಿಲ್ಲಪ್ಪ ಈಕಿ. ಈಕಿ ಬಂದಾಳಂದ್ರೆ ಒಂದು ತಲೆನೋವು ನಮ್ಗೆ. ತಲೆನೋವು ತಂದಿಟ್ಟು ಬಿಡ್ತಾಳ, ಏನು ಮಾಡೋದು? ಏನ್ ರಮಿ, ಚಿಕ್ಕಮ್ಮನುವೆ ಮಗಳುವೆ ಏನೋ ಒಯ್ಕಂತಿದ್ದೀರಿ ನನ್ನ ನೋಡಿ? ಏನು ಒಯ್ಕಂತಿದ್ದೀರಿ? ಜೋರಾಗಾರು ಒಯ್ಕಲ್ರಿ ಏನಂತ. ಹಾಂ, ನಾನು ನೋಡಕತ್ತಾನೆ ಹಿಂಗೆ ಒಯ್ಕಂತಿದ್ದೀರಲ್ಲ, ಏನಂತ ಹೇಳ್ರಿ. ಅಲ್ಲ, ನಾವು ಕೂಲಿಯವರು ಹಿಂಗೆ ಮಾತಾಡ್ಕೊಂಡು ನಿಂತಿದ್ರ ಆ ಕೆಲಸ ಕೊಡೋರು ಕ್ಯಾಕಸ್ ಮಕ್ಕೋಗಿತ್ತಾರ, ಇನ್ನೂ ಬಂದಿಲ್ಲಲ್ಲ ಅಂತೇಳಿ. ನಡೀರಿ ಪಟ್ ಪಟ್ನ ಹೋಗುವಂತ, ನಿನ್ನ ಜೊತೆ ಮಾತಾಡ್ಕೊಂಡಿರೋದು ಎಷ್ಟಾಗೈತಿ. ನಾವು ಆ ಅಂದ್ರೆ ನೀವು ಹ್ಞೂ ಅಂತೀರ ನಡಿ. ಅದೇ ಯಾಕೆ ಜಲ್ಜಿ ಅಮ್ಮನ್ ಕಂಡ್ರೆ ಹಂಗಾಡ್ತಿ? ಹಾಂ, ಅಯ್ಯಮ್ಮ ಏನಾರು ಒತ್ತಕತ್ತಾಳ ಏನೋ ನಿಂಗೆ? ಮುತ್ಕಿ ಬಂದ್ರೆ ಬರುತ್ತೆ ಬಾ. ಹ್ಞೂ, ವಯಸ್ಸಾಗೈತಿ, ಅದಕ್ಕೆ ಹಂಗಾಡ್ತಿ. ಓಹೋ, ನೀನು ನಂಗೆ ಹೇಳ್ಕೊಡ್ಬೇಕಾಗಿಲ್ಲ, ನಡಿಯವ ರಾಣಿ. ಹಾಂ, ವಯಸ್ಸಾಗಿರೋರು ಯಾರು ಬಿಟ್ರೋರು ಯಾರು ಅಂತ ನನಗೂ ಗೊತ್ತೈತಿ, ನಡಿ. ಹ್ಞೂ, ನಿನ್ಗೆ ಮೂರ್ಕತ್ತೆ ವಯಸ್ಸಾಗೈತಿ, ನನಗಿಂತ ಐದಾರು ಹತ್ತು ವರ್ಷದ ಹದಿನೈದು ವರ್ಷ ದೊಡ್ಡಾಕಿ ನೀನು. ನಡಿ ನಡಿ. ಏನು ಮಾಡ್ತೀಯ ಮೀ? ನಮ್ಮಪ್ಪ ಮತ್ತೊಂದು ಗಂಡಾಗುತ್ತೆ ಗಂಡಾಗುತ್ತೆ ಅಂತ ನೀನು ಬಿಟ್ಕೊಂಡಿದ್ದೇನು. ಹ್ಞೂ, ಅದು ನೋಡಿದ್ರೆ ಏನು ಪಿಸಾಚಿ ಕರಿ ದುಲ್ಲಿ ಉಟ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ ನಡಿ. ಹಾಂ, ಮಾತಾಡ್ತಲ್ಲ ಮಾತಾ, ಬಾ ಪಟ್ಟ. ಹಾಂ, ಉಗಿತಾರ ಕೂಲಿಯವರು ಬಾ. ಕೂಲಿಯವರಲ್ಲಮ್ಮಿ, ಕೆಲಸ ಕೊಡೋರು. ಕೂಲಿಯವ್ರಂದ್ರೆ ಸರಿಯಾಗಿ ಓದಿತ್ತಾರ, ನಡಿ ನಡಿ. ಅಲ್ಲ ಕಣೆ ಜಯಲಕ್ಷ್ಮಿ, ನಿಂದು ಬುತ್ತಿ ಇಲ್ವೇನೆ? ಬುತ್ತಿನೇ ತಂದಿಲ್ವಲ್ಲೇ, ಒಟ್ಟಿಗೆ ತಿಂತೀಯ? ನಿಮ್ಮ ಅವ್ವ ಕಟ್ಕೊಂಡ್ ಬಂದ್ರೆ ಸಾಕಾಗುತ್ತೆ ನಿನಗೆ? ಹಾಂ, ನಂಗೆ ಸಾಕಾಗುತ್ತೆ ಎರಡೂ, ಅದಕ್ಕೆ ತುಂಬೇನಿ, ಬರ್ರಿ ಬರ್ರಿ.
ಬುತ್ತಿ ಎಲ್ಲ ಅಲ್ಲೇ ಇಳಕ್ಬಿಟ್ಟು ಬರ್ರಿ. ಹಾ, ಅದನ್ನ ಸರಿ ಇಟ್ಕೊಂಬಂದ್ಬಿಟ್ಟು ಇಳುಕ್ತೀನಿ ಅನ್ಕ ಹೋಗ್ಬೇಡ್ರಿ, ಅಲ್ಲೇ ಇಳಕ್ ಬರ್ರಿ, ಪಟ್ನ ಬರ್ರಿ. ಹಾ, ಕುಂಬಳಕಾಯಿ ಕೇಳಕ ಅಂತ ಬೇಗ ಬರಲಿ. ನೀ ಇಟೋದಾದ್ರೆ ಈಗ ಬಂದವ್ರ. ಹ್ಞೂ, ಕಿತ್ ಕಿತ್ ಗುಡ್ಡೆ ಹಾಕೋದು ಯಾವಾಗ? ಕುಂಬಳಕಾಯಿ ಮಾರೋದು ಯಾವಾಗ ನಾವು?
ಹ್ಞೂ ಇಳು ಬತ್ತಿ ಬತ್ತಿ ಬತ್ತೀವಿ. ಏನೇ ಗುಂಡಮ್ಮ, ಯಾಕೋ ಕೋಪದಲ್ಲಿದ್ದಿ? ಯಾಕೆ ಏಟೊಂದು ಕೋಪ? ಹ್ಞೂ, ಇಂಥ ಪಡೋರ್ ಮ್ಯಾಗ ನಿಮ್ಮ ಕೋಪ ತೋರಿಸ್ಬಾರ್ದು.
ಹ್ಞೂ, ನಿಮ್ಮ ಯಾಕೆ ಕೋಪ ತೋರಿಸ್ತಾ ತೋರಿಸ್ತಾರ ಕಣ. ಪಟ್ ಪಟ್ನ ಕುಂಬಳಕಾಯಿ ಕಿತ್ತೀವಿ ಅಂತ ಗುಡ್ಡೆ ಹಾಕ್ರಿ. ಹಾ, ಏಟೊತ್ತಲ್ಲಿ ಹೇಳಿನಿ ಕೂಲಿ ಹಾಕ್ ಬರ್ರಿ ಅಂತೇಳಿ. ಆ ಕುಂಬಳಕಾಯಿ ಎಲ್ಲ ಒಣಗೋಯ್ತಾವ, ರೈಟ್ ಐತಿ ಒಂದ್ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐತಿ, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐತಿ ಕೆಜಿ. ಹಾ, ಎರಡು ಕೆಜಿ ಮೂರ್ ಕೆಜಿ ಬತ್ತ ಒಂದೊಂದು ತೂಗುದ್ರ ಜಗ್ಗಿ ಐತವ ಅನ್ಬಿಟ್ಟು ನಾನು ಕರಿಯಕ್ ಬಂದ್ರ ನಿಮ್ಮ ಆ ಕುಂಬಳಕಾಯಿ ಬಿಡ್ಸಕ್ ಬರ್ರಿ ಅಂದ್ರ, ಇದು ಗುಡ್ಡೆ ಹಾಕಕ್ ಬರ್ರಿ ಅಂದ್ರ ಕಿತ್ತು ನಾಟಕ ಮಾಡ್ತೀರಾ ನೀವು?
ಅಯ್ಯೋ ಅಲ್ಲ ಕಣೆ, ಕುಂಬಳಕಾಯಿ ಹೊಲನೇ ಕಿತ್ತು ಮಾಡ್ಬಿಡ್ತೀವಿ ನೋಡಿ ಇವತ್ತು. ಹ್ಞೂ, ಕುಂಬಳಕಾಯಿ ಎಲ್ಲ ಲಕ ಲಕ ಲಕ್ಕನೆ ಓಡಾಡ್ಬೇಕು ಕುಂಬಳಕಾಯಿಗಳು, ಹಂಗೆ ಮಾಡ್ತೀನಿ ಇರು.
ಅದೇನ್ ಮಾಡ್ತೀರಾ, ಪಟ ಪಟ ಕಿಲ್ರಿ. ಹಾ, ಕಿತ್ತು ಗುಡ್ಡೆ ಹಾಕ್ರಿ ಅಂತ ಕುಂಬಳಕಾಯಿಗಳನ್ನ. ನಾಳೆ ನಾಳಿದ್ದು ಬಿಟ್ಟು ಕಳಿಸ್ಬೇಕು. ಹಾ, ಮಾರಾಕ ಬೇಗ ಬೇಗ ಕಿತ್ತಾಕ್ರಿ ಕಿತ್ತಾಕ್ರಿ. ಇವಾಗ್ಲೇ ಹೇಳಕತ್ತಾನೆ ಕೇಳಿಸ್ಕೊಳ್ರಿ, ಕುಂಬಳಕಾಯಿ ಯಾರು ಕಿತ್ತು ಗುಡ್ಡೆ ಹಾಕ್ತೀರಾ ಚೆನ್ನಾಗಿ ಅವ್ರಿಗೆ ಮಾತ್ರ ರೊಕ್ಕ ಕೊಡೋದು, ಕೂಲಿ ರೊಕ್ಕ. ಇಲ್ಲ ಅಂದ್ರೆ ಯಾರಿಗೂ ಕೊಡಕಿಲ್ಲ. ಹಾ, ಪಟ್ ಪಟ್ನ ಕಿತ್ತು ಗುಡ್ಡೆ ಹಾಕ್ರಿ ಒಂದ್ ಕಡೆಕ. ಹಾ, ನೀವ್ ಇದನ್ನೇ ಮಾಡ್ಕೊಂಡು ಕುತ್ಕೊಂಬೇಡ್ರಿ, ಆಗ್ಲೆಲ್ಲ ಬೇಗ ಬೇಗ ಕುಂಬಳಕಾಯಿ ಕೇಳ್ರಿ.
ಅಯ್ಯೋ ಬಿಡೆ ಮರೈತಿ, ಹ್ಞೂ ಕಿತ್ತು ಗುಡ್ಡೆ ಹಾಕ್ತೀವಿ. ಹಾಂ, ನಾವೆಂತೆಂಥದ್ದು ಕಿತ್ತು ಗುಡ್ಡೆ ಹಾಕಿವಂತ ಇದನ್ನ ಕಿತ್ತು ಗುಡ್ಡೆ ಹಾಕಲ್ವಾ? ನೋಡಿ ನೋಡಿ ಹೆಂಗೆ ಕಿತ್ತು ಗುಡ್ಡೆ ಹಾಕ್ಬಿಡ್ತೀವಿ ಅಂತೇಳಿ. ಹ್ಞೂ, ನೀನೇ ನೋಡಿ ಬೆಚ್ಕೊಂಬಿಡ್ಬೇಕು, ಇಷ್ಟೊಂದು ಚೆನ್ನಾಗಿ ಕೇಳ್ತಾರ ಅಂತೇಳಿ. ಆದ್ರೂ ಕುಂಬಳಕಾಯಿ ಚೆನ್ನಾಗಿ ಬಂದವೆ ಕಣೆ. ನಮ್ಮ ಊರಕ್ಕ ಒಂದೊಂಥರ ಯಾಕದ್ ನೀವು ಟೊಮೆಟೊ ಏನು ಹಾಕಿದ್ರಿ, ಕುಂಬಳಕಾಯಿ ಹಾಕಿದ್ರಿ, ಹ್ಞೂ ಒಳ್ಳೆ ರೊಕ್ಕ ದುಡಿತೀರಿ ಬಿಡ್ರಿ. ಆಮ್ಯಾಗ ಇನ್ನೊಂದೇನೋ ಹಾಕಿದ್ರಲ್ಲ, ಏನು ಹಾಕಿದ್ರಿ? ಜೋಳ ಹಾಕಿದ್ರೆ, ಇಲ್ಲ ಹತ್ತಿ ಹಾಕಿದ್ರೆ, ಹತ್ತಿ ಏನೋ ಹಾಕಿದ್ರಿ ಎಲ್ಲ ಎಲ್ಲನೂ ಒಂದೊಂಥರ ಒಂದೊಂದು ಬೆಳೆ ಬೆಳ್ಕಂತೀರಿ ಬಿಡ್ರಿ ಗುಂಡಿ.
ಅಯ್ಯೋ ಮುದ್ಕಿ, ನಾನೇನಾರು ಹೇಳಕ್ ಹೋಗಿನಂದ್ರೆ ಈಗ ನಿನಗೆ ಮಾತು ಕೇಳಿಸೋದು ಇಲ್ಲ ಬಿಡೋದು ಇಲ್ಲ. ಅದಕ್ಕಂದ್ರೆ ನೀನ್ ಮಾತೇ ಆಡಿಲ್ಲ ಅಂತಿ, ಅದಕ್ಕೆ ಸುಮ್ಮನಿರೋದೇ ಒಳ್ಳೇದೈತೆ. ಹಾ, ತೆಪ್ಪಗಿರ್ತೀನಿ, ಸುಮ್ಮನಿರು.
ಏನಂದೆ? ಹ್ಞೂ ಕಣಕಂತಿ. ಹ್ಞೂ, ನಾನು ಹೇಳೋದೆ ಕರೆ ಐತಿ ನೋಡ. ಹ್ಞೂ, ಕುಂಬಳಕಾಯಿ ಬೇಸ್ ಬಂದವೆ ಎಲ್ಲನೂ ಚೆನ್ನಾಗಿ ಹಾಕಿರಿ. ಹ್ಞೂ, ಕುಂಬಳಕಾಯಿಗಳು ನೋಡು ಒಂದೊಂದು ಗುಡಾಣ್ ಗುಡಾಣ್ ಇದ್ದಂಗವ. ಹಾಂ, ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ತವೆ. ತಗೊಂಡೋಗಿ ತಗೊಂಡೋಗಿ ಇದಕ್ಕೆ ಹಾಕು, ಹೊಸಪೇಟೆ ಹಾಕ. ಹಾಂ, ಎ ಪಿ ಎಮ್ ಸಿಗ ಚೆನ್ನಾಗಿ ಹೋಗುತ್ತಾ. ಅಯ್ಯಯ್ಯೋ ಭಗವಂತ, ಇದು ಯಾವ್ದಪ್ಪ ಗುಮ್ಮಿದ್ದು? ಹಿಂದೆಯಿಂದ ಬಂದು ಕುಮ್ತಲ್ಲೋ ಮಾರಾಯ. ಯಪ್ಪೋ ನನ್ನ ಮಗ ಹೋಯ್ತಲ್ಲಪ್ಪ ಈ ಕುಂಬಳಕಾಯಿ ಮಕ ಕೊಡ್ದು. ಅಯ್ಯೋ ನನ್ನ ಮಗ ಕುಂಬಳಕಾಯಿ ಆಯ್ತಲ್ಲ ಭಗವಂತ, ಏನೋ ಮಾಡೋದು? ಅಯ್ಯಯ್ಯೋ, ಈ ಜಯಮ್ಮನು ಚಲ್ಜಮ್ಮನು ಎಮ್ಮೆ ಇದು ಆಕಳ ಬಂದು ಕುದ್ದು ಹೋಗ್ಬಿಡ್ತಲ್ಲಪ್ಪ. ಇದೇ ನಿಂಗೈತೆ ಆಕಳ ಹಿಂಗೆ ಓಡ್ತೈತಿ, ಯಾಕೆ ಗುಂಬಿಡ್ತಲ್ಲ? ಅಯ್ಯೋ ನಿನ್ಗೇನೇ ಆಗೈತಿ ಹಿಂಗೆ ಗುಂಬಿಡ್ತು? ಅಯ್ಯಯ್ಯೋ ಇದೇನವೋ ನಮ್ಗೆ ಯಾವುದೇ ಎಮ್ಮೆ ಬಂದು ಗುಮ್ತಲ್ಲವೋ, ಕುಂಬಳಕಾಯಿ ಕೊಳಕ್ ಬರಲ್ಲ ಅಂದ್ರೆ ನಮ್ಮ ಮಕ್ಕಳ ಜೊತೆಗೆ ನಾನು ಇವತ್ತು ಕರ್ಕೊಂಬಂದು ಗುಮ್ಸದ್ಲಲ್ಲೋ. ಅಯ್ಯೋ ಮಾರಯ್ಯ, ನನಗೆ ಗುಮ್ತಲ್ಲೋ ಸರಿಯಾಗಿ. ಅಯ್ಯೋ ಭಗವಂತ, ಮಕ ಒಡ್ದಿಡ್ದೈತೆ ಹೆಂಗಪ್ಪ, ಎತ್ತಕ್ಕೂ ಆಗ್ತಿಲ್ಲ ಎದಳಕ್ಕೂ ಆಯ್ತಿಲ್ಲ. ಯಾವ್ದ ಇದು ಆಕಳ ಬಂದು ಗುದ್ದಿದ್ದು, ಅದಕ್ಕೆ ಬರಬಾರ್ದು ಬರ. ಅಯ್ಯಯ್ಯೋ, ಯಾರ ಮನೆ ಆಕಳ ನಮ್ಮಿ ಇದು?
ಅಯ್ಯೋ ಮಾರಾಯ, ಇವ್ರೇನಾ ಕುಂಬಳಕಾಯಿ ಕೇಳಕ್ ಬರ್ರಿ ಅಂತ ಇವತ್ತಾನ ಕರ್ತೀನಿ, ಇವತ್ತು ಹಿಂಗಾಗ್ಬೇಕೆ? ಹಾ, ಇವ್ರಿಗೆ ಹಿಂಗಾಗ್ಬಿಟ್ಟೈತಿ. ಅಯ್ಯೋ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ಒಂದು ಅರ್ಥನ ಆಗ್ತಿಲ್ಲಲ್ಲ.
ಅಯ್ಯೋ ಭಗವಂತ, ಇವರಿಬ್ರನ್ನೇ ಬಂದು ಗುಮ್ಮೈತಿ ಅಂದ್ರೆ ಅಕ್ಕ ತಂಗಿರಿಬ್ರನ್ನೇ, ಅಕ್ಕ ತಂಗಿರಿಬ್ರು ಎಲ್ಲೋ ಅದು ಊರಾಕ್ ಬಂದಾಗ ಎಲ್ಲ ಕಟ್ಗೆ ತಕ ಹೊಡೆದಿರು ಅನ್ಸುತ್ತೆ, ಅದಕ್ಕೆ ಇವರಿಬ್ರನ್ನೇ ಬಂದು ಗುಮ್ಮೈತಿ. ಓ ಸರಿಯಾಗಿ ಮಾಡೈತೆ ನೋಡ ಎಮ್ಮೆ. ಅಯ್ಯೋ ಕಾಗೆ ಮುತ್ಕಿ, ಏ ಮುತ್ಕಿ ಕಿಡ್ದುಲಿ, ಅದು ಎಮ್ಮೆ ಅಲ್ಲ ಮೇ, ಆಕ್ಳ ಆಕ್ಳ ಜರ್ಸಿ ಆಕ್ಳ. ಹಾಂ, ನಾನಾ ನೋಡೀನಿ ಗುದ್ದ ತಕ್ಷಣ ಸರಿಯಾಗಿ ಗುದ್ದೈತಲ್ಲಪ್ಪ ಇದು, ಗುದ್ದದ್ ಗೊತ್ತು. ಯವ್ವ ನಿಂಗೆ ಏನಾಯ್ತು ಯವ್ವ? ಇನ್ಮೇಲೆ ಅಡ್ಗೆ ಕೆಲಸ ಎಲ್ಲ ನನಗೆ ಬೀಳ್ತಲ್ಲ ಯವ್ವ. ಚಿಕ್ಕವ್ವ ಯವ್ವ, ನೀವು ಮಾಡ್ತಿದ್ರಲ್ಲೇ ಅಡ್ಗೆ ಕೆಲಸ ಎಲ್ಲ ನನಗೆ ಬಂತಲ್ಲೋ ಮಾರಾಯ, ಯಾರು ಮಾಡ್ತಾರೆ ಅಡ್ಗೆಯ ಇನ್ಮ್ಯಾಗ?
ಲೇ ಅಲ್ಲ ಕಣಮ್ಮಿ, ನಿಮ್ಮ ಅವ್ವ ನೋಡಿದ್ರೆ ಹಿಂಗೆ ಬಿದ್ದವಳೆ, ಅಡುಗೆ ಕೆಲಸ ಬೀಳ್ತು ಅಂತೀಯಲ್ಲ ಮೀ. ಹಾಂ, ಅಡುಗೆ ಮಾಡ್ಕೊ ಸಂಕಟವೇ ನಾನು ನಿಮ್ಮ ಅತ್ತಿಗೆ ಇಲ್ಲ, ನಾನು ನಿಮ್ಮ ಇದು ತಮ್ಮ ಹೆಂಡತಿ ಮಾಡ್ತಾಳ, ಹ್ಞೂ ನಿನ್ನ ಆದ್ನಿ ಹಾಕಿನಾರು ಮಾಡ್ತಾಳ. ನಿಮ್ಮ ಚಿಕ್ಕವ ಏನು ಬಿತ್ತಕ್ಷಣ ಏನು ತಲೆಗೆಲ್ಲ ಹೊಡೆದೋಗ್ಬಿಟ್ಟೈತೆ ನಾ ಕುಂಬಳಕಾಯಿ ಬಿದ್ದಿರೋದು. ಹ್ಞೂ ಏನೋ ಆಗಕ್ಕಿಲ್ಲ, ಕುಂಬಳಕಾಯಿ ಗಿಡದಾಗ ಏನೋ ಒಂಚೂರು ತಲೆಗೆ ಏಟಾಗಿರುತ್ತೆ ಅಷ್ಟೇ ಕಣ, ಕರ್ಕೊಂಡು ಹೋಗಿ ಮಾಡ್ಸು. ಹಾಂ, ನೀನ ನೀನು ಮಾಡಾಕು, ನಿಮ್ಮ ಅವ್ವ ನಿಮ್ಮ ಚಿಕ್ಕವ ತಾನೇ, ನಿನಗೆ ಮಾಡಾಕ್ತಿಲ್ಲ ಏನ ದಿನ?
ನಂಗೆ ಇದು ಯಾವ್ದು ಕರ್ಮ ಅಂತಾರ. ಹ್ಞೂ ಲಕ್ಷ್ಮಕ್ಕನ್ ಬಿಟ್ಟು ಕುಲಿಯಕ್ಕೆ ಇವ್ರನ್ನೆಲ್ಲ ಕರ್ಕೊಂಡ್ಬಂದಾಗ ಹಿಂಗೆ ಆಗುತ್ತೆ. ಲಕ್ಷ್ಮಕ್ಕನೇನೋ ಕೇಳಕ್ ಹೋಗಿದೆ, ಹ್ಞೂ ಇಲ್ಲ ಕಣವ ನಿಮ್ಮ ಚಿಕ್ಕಪ್ಪಂಗ ಇದು ನಿಮ್ದ ನಮ್ಮ ಚಿಕ್ಕಪ್ಪಂಗ ಬಾಣ್ತನ ಮಾಡಕತ್ತಾನಿ ಅಂತಂದ್ರು. ಅದಕ್ಕೆ ಬಿಡು ತಗೊಂಡ್ಬಿಟ್ಟು ಇವುಗಳು ಕರ್ಕೊಂಡ್ಬಂದೆ. ಇವುಗಳ್ದೊಂದು ಗೋಳು. ಹ್ಞೂ ಇವುಗಳನ್ನೇ ಬಂದು ತುಂಬೇಕೆ ಎಮ್ಮೆ ಎಮ್ಮೆನದೇ ಬರುತ್ತೆ ಆಕ್ಳ, ನಮ್ಗಂತೂ ತಲೆನೋವು ತಂದಿಡ್ತಪ್ಪ. ಹ್ಞೂ ಅಯ್ಯೋ ಭಗವಂತ, ನಮ್ ಕುಡುಕ್ ಮುತ್ಕಿ ಬಂದ್ರೆ ಏನಪ್ಪ ಹೇಳೋದು ನಮ್ಮತ್ತೆ? ಆಕಿ ಬಂದು ಹೊರಗಡೆ ಬಾಯಿಗೆ ಬಂದಾಗ ಮಾತಾಡ್ತಾಳ ಮನೆ ಬಾಗ್ಲಾಗ, ಏನಂತ ಉತ್ತರ ಕೊಡೋದು ಏನಂತ ಬಿಡೋದು? ಇವ್ರುಗಳ ಕಾಲದಾಗ ನನಗೆ ಸಾಕ್ ಸಾಕಾಗಿ ಹೋಗ್ಬಿಡುತ್ತೆ. ಎಮ್ಮೆ ಬತೈತೆ ಸುತ್ತಮುತ್ತ ನೋಡ್ಕೊಂತಾನೆ ಒಂಚೂರು ಅರ್ಥ ಹಾಕಿಲ್ಲ ಏನ, ಅದ್ರ ಸೌಂಡ್ ಎಲ್ಲ ಗೊತ್ತಾಗ್ಬಿಡುತ್ತೆ ಎಮ್ಮೆ ಬತೈತೆ ಅಂತೇಳಿ. ಆ ಸೈಡ್ಗೆ ಹೋಗ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತಪ್ಪ ಆಕ್ಳ ಬರೋ ಟೈಮಾಗ. ಹಂಗ ಕುಂತಿರ್ತಾರಲ್ಲ ಇವ್ರಿಗೆ ಏನ
ನಮ್ಮ ಅವ್ವಂಗ ಪರಿಹಾರ ಕೊಟ್ಟು ಕಡಕ. ಹ್ಞೂ ನಮ್ಮ ಅವ್ವನ ಇವು ಕೂಲಿಯ ಕರ್ಸ್ಬಿಟ್ಟು ನಮ್ಮ ಅವ್ವ ಬಿದ್ದವಳ, ನಮ್ಮ ಅವ್ವಂಗ ಪ ನಮ್ಮ ಅವ್ವಂಗ ನಮ್ಮ ಚಿಕ್ಕವಂಗ ಪರಿಹಾರ ಕಟ್ಕೊಡು. ಹ್ಞೂ ಈಗ ಒಂದು ಐದು ದಿನದ ಕೂಲಿನವೇ, ಐದು ದಿನದ ಹಾಸ್ಪಿಟ್ಲ್ ಖರ್ಚುವೆ ನೀನೇ ನೋಡ್ಕ. ನಿಮ್ಮ ಹೊಲ್ದಾಗ ಬಂದಾಗೆ ತಾನೇ ನಮ್ಮ ಅವ್ವಂಗ ಹಿಂಗಾಗಿರೋದು.
ಏನ್ ಕಟ್ಕೊಡ್ಬೇಕು? ಪರಿಹಾರ ಕೊಟ್ಕೊಡ್ಬೇಕಾ? ಒದ್ದಿನಿ ಅಂದ್ರೆ ಮುಂಡ ನಿನ್ಗ ಕೆಳಕ ಬಿದ್ದು ಬಿಡ್ಬೇಕು. ಓ ಕುಲಿಯಕ್ ಬಂದವ್ರಿಗೆಲ್ಲ ನೀನು ಅಕಸ್ಮಾತ್ ಏನಾದ್ರು ಬರ್ಬೇಕಾದ್ರೆ ಹಾವು ಕಚ್ಬಿಡ್ತಪ್ಪ. ಹಂಗಾರ ನೀನು ನನ್ನ ಕುಲಿಯಕ್ ಬರ್ತಿದ್ದೆ ನೀನು, ಅದಕ್ಕೆ ನನ್ ಕಚ್ಚೈತೆ ಅನ್ಬಿಟ್ಟು ನಾನಿದ್ ಮಾಡ್ನಾ? ಓ ನಾಟಕ ಮಾಡ್ತೀಯ ನನ್ನ ಹತ್ರ ಬಂದು? ಒದ್ದಿನಿ ಅಂದ್ರೆ ನೋಡು ಒದಸ್ಕೊಂಡು ಹೋಗ್ಬಿಡ್ತಿ ಫುಟ್ಬಾಲ್ ಆಗಿ. ತಿಕ್ಕ ಮುಚ್ಕೊಂಡು ಗಂಡ ಮನೆ ಹತ್ರ ಪಾಲ್ವೆ ಮಾಡ್ಕೊಂಡು ಹೋಗೋದ್ ಕಲ್ತ್ಕ ಬಂದಾಳ ಇಲ್ಲಿ ಪರಿಹಾರ ಕಟ್ಕೊಡಕ ಬಿಡಕ ಅನ್ಕಂಡು.
ಅಲ್ಲ ಕಣೆ, ಆಕೆ ಯಾಕೆ ಪರಿಹಾರ ಕಟ್ಕೊಡ್ಬೇಕು ನಿಮ್ಮ ಅವಂಗು ನಿಮ್ಮ ಚಿಕ್ಕವಂಗು? ಹಾಂ, ಆಕಿನ ಏನಾರು ಎಮ್ಮೆ ಗುಮ್ತಂದ್ರೆ ಅವಳು ಏನಾರು ಹೊಣೆ ಆಯ್ತಾಳೆ. ಕೂಲಿ ಯಾಕೆ ಬಂದಿದ್ದಿ, ಕೂಲಿ ಮಾಡ್ಕೊಂಡು ಹೋಗ್ಬೇಕಪ್ಪ. ಈ ಕೂಲಿ ಕೊಡೋದು ತಪ್ಪಂಗೈತೆ ಹಂಗಾರ. ಹ್ಞೂ ನೀನು ಹೇಳಲ್ಲ ಕುಕ್ಕ. ಅದು ಯಾರೋ ಅಂತಿದ್ರು, ಹ್ಞೂ ಗಾಡಿ ಮಗ ಯಾವುದೋ ಮುದ್ಕಿನ ಕೂರಿಸ್ಕೊಂಡು ಹೋಗ್ಬಿಟ್ಟಂತೆ ಒಂದು ಹುಡುಗ. ಹ್ಞೂ ಆ ಮುದ್ಕಿ ಕೆಳಕ ಬಿದ್ದೋದ್ಲಂತೆ, ಬಿದ್ದು ಸತ್ತೋದ್ಲಂತೆ, ಆ ವೈದ ಕಟ್ಟೋದಂತೆ ಹಾಣವ. ಹ್ಞೂ ಅವ್ರ ಮನೆಯವರು ಅಯ್ಯೋ ಕರ್ಕೋಗಪ್ಪ ಕರ್ಕೋಗಪ್ಪ ಅಂತ ಆಟ ಮಾಡ್ಬಿಟ್ಟು ಕಳ್ಸ್ಬಿಟ್ಟು ಅವ್ರ ಮನೆಯವ್ರು ಏನಂದ್ರಂತೆ, ಇಲ್ಲ ನಮ್ಮ ಅಜ್ಜಿ ಬರಲ್ಲ ಅಂದ್ರೆ ಇವರೇ ಕರ್ಕೊ ಹೋದ್ರು ಅಂತೇಳಿ. ಹಂಗಾಯ್ತಲ್ಲ ಮುಜಾವಿ ನಿಮ್ ಕತೆ. ಹಾಂ ಕೂಲಿ ಯಾಕೆ ಬಂದವ್ರಂದ್ರೆ ಕೂಲಿಯರ್ಗ ಬಿದ್ದು ಹಿಂಗೆ ಆಗ್ಬಿಡ್ತಂದ್ರೆ ಕೂಲಿಯರ್ ಕೊಡ್ತಾರೇನ? ಅವ್ರ ಮೈ ಅವ್ರ ಏನಾರು ಅವ್ರ ಎಮ್ಮೆ ಏನಾರು ಅವ್ರ ಆಕಳ ಏನಾರು ಬಂದು ಗುದ್ದೈತೇನ? ಬಾರಿ ಇದ್ರಿ ಬಿಡ್ರಿ ಅವ್ವ ಮಕ್ಕಳೆಲ್ಲ.
ಇನ್ನೊಂದ್ಕಿತ ಬರ್ಲಿ ರಂಡೇರು. ಹ್ಞೂ ಕೂಲಿಯ ಕೇಳ್ರಿ ಅನ್ಕೊಂಡು ಬರ್ಬಾರ್ದು ಕಣಕ್ಕ. ಹ್ಞೂ ಇನ್ಯಾರು ಬೇರೆ ಕರ್ಕೊ ಬರಕ. ಆ ಇವ್ರು ಭಾಗ್ಯ ಅಂತಿದ ಅವ್ರನಿ. ಹ್ಞೂ ಅವ್ರು ಯಾಕೋ ಕೆಲಸ ಐತಿನ ಬರಕಿಲ್ಲ ಅಂತಂದ್ರು. ಇವತ್ತು ಭಾನುವಾರ ನಂಗ್ ಗಂಡ ಚಿಕನ್ ಕೇಳ್ತಾನೆ, ಚಿಕನ್ ಮಾಡ್ಬೇಕು ಬರಕಿಲ್ಲ ಅಂದ್ರು. ಇಲ್ಲ ಅಂದಿದ್ರ ಅವ್ರನ್ನ ಕರ್ಕೊ ಬಂದ್ ಮಾಡಿಸ್ತಿದ್ದೆ ನಾನು. ಹಾ ಕುಂಬಳಕಾಯಿ ಕೀಳಕ್ ಬಂದ್ಬಿಟ್ಟು ನಮ್ ಕುಂಬಳಕಾಯಿ ಗಿಡ ಎಲ್ಲ ಹಾಳು ಮಾಡಿದ್ರು, ನಮ್ ಕುಂಬಳಕಾಯಿ ಕೀಳ್ದಂಗ್ ಮಾಡಿದ್ರು, ನಮ್ಮ ಅತ್ತೆ ಕೈಯಾಗ ನನ್ಗೆ ಉಗ್ಸುವಂಗ್ ಮಾಡಿದ್ರು. ಇವೆಲ್ಲ ಮಾಡ್ಬಿಟ್ಟು ಇವ್ರ್ಗ ನನ್ ಕಿತ್ಕೊಡ್ಬೇಕೇನ? ಹಾ ಎಲ್ಲಿಂದ ಕಿತ್ಕೊಡಿದ್ರು ರೊಕ್ಕವ ಇವ್ರ್ಗ? ಎಲ್ಲಿಂದ ಉದುರಿಸ್ಕೊಡ್ಬೇಕು ಕೇಳ್ರಿ.
ಅಯ್ಯೋ ಭಗವಂತ, ನಾವು ಯಾವ ರೊಕ್ಕನೂ ಬೇಡ ಏನು ಬೇಡ, ಮೊದಲು ಎದ್ದೇಳಿಸ್ರೆ. ಕಪಾಲ ಹೊಡೆದಿರೋದು ಎದಳಕೈತಿಲ್ಲೋ, ಎದಳಸ್ರೆ ಮೊದಲು. ಏ ಜಯಲಕ್ಷ್ಮಿ ಫಸ್ಟ್ ಎದಳ್ಸೆ, ನಿಮ್ಮ ಅವ್ವ ಬಿದ್ದವಳೆ ಎದಳ್ಸೆ ಮ್ಯಾಕ, ನಿಮ್ಮ ಚಿಕ್ಕವ್ ಬಿದ್ದವಳೆ ಎದಳ್ಸೆ ಮ್ಯಾಕ. ಅದನ್ ಬಿಟ್ಟು ರೊಕ್ಕ ಪಕ್ಕ ಅನ್ಕ ಕೂತಿಯಲ್ಲೇ, ರೊಕ್ಕದ ಮನೆ ಹಾಳಾಗೋಗ. ಮನ್ ಫಸ್ಟು ಮನುಷ್ಯರು ಚೆನ್ನಾಗಿರ್ಬೇಕು, ಎದಳ್ಸೆ.
ಇನ್ನೊಂದ್ಕಿತ ಬರ್ರಿ ನಮ್ಮ ಹೊಲ್ದಕ್ಕ ಕೂಲಿ ಅಕ್ಕ ನಿಮ್ಗ ಮಾಡ್ತೀನಿ. ಹಾ ಬರಕ್ ಕುಡ್ದು ಯಾವ ಲೌಡಿರು ಬರಕ್ ಕುಡ್ದು ಬಂದಿರಿ ಅಂದ್ರೆ ತಿತಿ ತಿತಿ ಕಾಣಿಸ್ತೀನಿ ನಿಮ್ಗೆಲ್ಲ. ಲೌಡಿ ನಿನ್ ಮಗಳು ನೋಡಿ ಹೆಂಗ್ ಮಾತಾಡ್ತಾಳ, ಅದ್ರಗಿತ್ತಿ ನೂರ್ ಮಾತಂತಾಳ. ನಾವ್ ಮಾಡಿವಿ ನಾವ್ ಬಿಟ್ಟಿವಿ ಏನತ್ತಾರ. ನನ್ನ ಆಕಳ ಏನಾರು ಬಂದ್ ಗುದ್ದೈತೇನ? ನಮ್ ಕ ನಮ್ಮನೆ ಆಕಳ ಬಂದ್ ಗುದ್ದಿದ್ರೆ ನಾವ್ ಮಾಡ್ತೀವಿ. ಹಾ ಯಾರ ಮನೆದ ಆಕಳನ ಏನೋ ಗುದ್ದೈತಿ, ನಮ್ಮ ಹೊಲ ಆದ ತಕ್ಷಣ ನಾವ್ ಕೊಡ್ಬೇಕಂತ. ಹಂಗಾರ ಕದಿಯಕ್ ಬಂದಿರ್ತೀರಿ ನೀವು, ಕದಿದಿರ್ಬೇಕಾರೆ ಹಾವು ಕಚ್ಬಿಡುತ್ತೆ. ಹಂಗಾರ ಹಾವು ಕಚ್ಚಿರೋದು ನಮ್ದು ಅನ್ಬಿಟ್ಟು ನಮ್ಮ ಹತ್ರ ರೊಕ್ಕ ಇಸ್ಕೊಳಕ್ ಬರ್ತೀರಿ. ಹೋಗ್ರಮಿ ಕಣ್ಣೇನಿ.
ಹಾಯ್ ವೀಕ್ಷಕರೇ, ಇದೆಲ್ಲ ನೋಡ್ತೀರಾ ನಮ್ಗೊಂದು ಕತೆ ನೆನ್ಪು ಬರ್ತಾವ. ನಮ್ಮ ನಮ್ಮಪ್ಪ ನಮ್ಮಮ್ಮ ಹೇಳಿದ ಕತೆ ಇದು ನನ್ಗೆ. ಹಾ, ಕತೆ ಅಂತಲ್ಲ, ನಡೆದಿರೋದನ್ನ ಹೇಳಿದ್ದು. ಯಾವ್ದೋ ಒಂದ್ ಮುದ್ಕಿನ ಕರ್ಕೊಂಡು ಹೋಗ್ತಿದ್ರಂತೆ ಗಾಡಿಯಾಗ. ಹಾ, ಆಗ ಮುದ್ಕಿ ಕೈ ಜಾರಿ ಅದೇ ಸೀರೆ ಸಿಗಾಕೊಂಡು ಕೆಳಗ್ ಬಿದ್ದು ಸತ್ತೋಗ್ಬಿಟ್ಲು. ಸ್ಪಾಟ್ ಔಟ್ ಆಗ್ಬಿಟ್ಲು. ಅವಾಗ ಅವ್ರ ಮನೆಯವ್ರೇ ಅಂತ ಕಳ್ಸಿದ್ದು, ಮಗ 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 ಕರ್ಕ ಹೋಗಲ್ಲ, ಒಂಚೂರು ಊರಕ್ ಹೋಯ್ತಿದ್ಯಲ್ಲ ಅನ್ಬಿಟ್ಟು. ಏಳೇ ಕಿಲೋಮೀಟರ್ ಅಂತ ಕರ್ಕೊ ಹೋಗೋಷ್ಟಲ್ಲ ಯಮ್ಮ ಬಿದ್ದು ಸತ್ತೋಗ್ಬಿಟ್ಲು. ಆ ಯಮ್ಮಂಗೆ, ಏ ನೀನೇ ಕರ್ಕೊಂಡು ಹೋಗಿದ್ದು, ನೀನೇ ಬಿಟ್ಟಿದ್ದು ನಮ್ಮ ಅಜ್ಜಿ ಹಂಗ ಹಿಂಗ ಅಂತೇಳಿ ಒಂದ್ ಲಕ್ಷಾಂತರ ರೂಪಾಯಿ ಸುರ್ಸೋದ್ರಂತೆ. ಅದಕ್ಕೆ ಯಾರು ಕೈ ಒಡ್ಡಿದ್ರೆ ಗಾಡಿ ಮ್ಯಾಗ ಯಾರನ್ನೂ ಕುರ್ಸ್ಕೊ ಹೋಗಲ್ಲ, ವಯಸ್ಸಾಗಿರೋರೇ ಅಲ್ಲಿ ಹೆಂಗಸ್ರೇ ಅಲ್ಲಿ ಯಾರನ್ನೂ ಕುರ್ಸ್ಕೊ ಹೋಗಕ್ಕಿಲ್ಲ. ಹಾ, ಅಂತ ಪರಿಸ್ಥಿತಿ ಬಂದ್ ಮಡ್ಗೈತಿ. ಯಾಕಂದ್ರ ಈಗ ಯಾರು ಕರ್ಕೋಗಿರ್ತಾರ ಅಂತವ್ರ ಮ್ಯಾಗ ಎತ್ತಾಕ್ತಾರಂತ. ಅದಕ್ಕೆ ಈಗ ನಮ್ಮ ಮನೆಯಾಗ ನಮ್ಮ ಹೊಲ್ದಕ್ಕ ಕೂಲಿಯಕ್ ಬಂದವ್ರೆ, ಆ ಯಾರ್ದೋ ಆಕಳ ಬಂದ್ ಗುದ್ದೈತಿ, ನಾವೇ ಕೊಡು ರೊಕ್ಕನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.